ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾದ ರೋಗಿಯೊಬ್ಬರು ಮೃತಪಟ್ಟ ಘಟನೆ ಪುತ್ತೂರಿನಲ್ಲಿ ನಡೆದಿದ್ದು, ಈ ಬಗ್ಗೆ ರೋಗಿಯ ಸಾವಿಗೆ ವೈದ್ಯರ ಎಡವಟ್ಟು ಕಾರಣ ಎಂದು ಆರೋಪಿಸಿ ರೋಗಿಯ ಸಂಬಂಧಿಕರು ಮತ್ತು ಸಾರ್ವಜನಿಕರು ಆಸ್ಪತ್ರೆಯ ಮುಂಭಾಗ ಜಮಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಂಟ್ವಾಳ ತಾಲೂಕಿನ ಕಕ್ಕೆಪದವಿನ ಪಿಲಿಬೈಲ್ ನಿವಾಸಿ 47 ವರ್ಷದ ಕೃಷ್ಣಪ್ಪ ಗೌಡ ಮೃತಪಟ್ಟ ವ್ಯಕ್ತಿ. ಕೃಷ್ಣಪ್ಪ ಅವರು ನಿನ್ನೆ ವಿಪರೀತ ಜ್ವರವಿದ್ದ ಕಾರಣ ಪುತ್ತೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಅವರನ್ನ ಪರೀಕ್ಷಿಸಿದ ವೈದ್ಯರು ನಾಲಿಗೆ ಅಡಿಭಾಗದಲ್ಲಿ ಗೆಡ್ಡೆ ಇದೆ ಎಂದು ತಿಳಿಸಿ ಅದನ್ನ ಶಸ್ತ್ರಚಿಕಿತ್ಸೆ ಮಾಡಿ ತೆಗೆಯಬೇಕು ಎಂಬುದಾಗಿ ಕೃಷ್ಣಪ್ಪ ಮನೆಯವರಿಗೆ ಸೂಚನೆಯನ್ನ ನೀಡಿದ್ದರು. ಇದಕ್ಕೆ ಮನೆ ಮಂದಿ ಒಪ್ಪಿಗೆ ನೀಡಿದಾಗ ಆಪರೇಷನ್ ಮಾಡಲು ಕೃಷ್ಣಪ್ಪ ಅವರ ಹೆಂಡತಿ ಸರೋಜಿನಿ ಮತ್ತು ಅತ್ತಿಗೆಯ ಸಹಿ ಹಾಕಿಸಿಕೊಂಡಿದ್ದರು. ಬಳಿಕ ವೈದ್ಯರು ಆಪರೇಷನ್ ಮಾಡಿದ್ದರು. ಆದರೆ ಕೆಲವೇ ಸಮಯದಲ್ಲಿ ಕೃಷ್ಣಪ್ಪ ಗೌಡ ಮೃತಪಟ್ಟಿದ್ದಾರೆ. ಕೃಷ್ಣಪ್ಪ ಗೌಡ ಅವರ ಸಾವಿಗೆ ವೈದ್ಯರು ಸರಿಯಾಗಿ ಚಿಕಿತ್ಸೆ ನೀಡದಿರುವುದೇ ಕಾರಣ ಎಂದು ಅನುಮಾನ ವ್ಯಕ್ತಪಡಿಸಿದ ಸಂಬಂಧಿಕರು ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಸಾರ್ವಜನಿಕರೊಂದಿಗೆ ಸೇರಿ ಆಸ್ಪತ್ರೆ ಎದುರು ಜಮಾಯಿಸಿದ್ದರು. ಕೃಷ್ಣಪ್ಪ ಗೌಡ ಅವರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ದೇರಳಕಟ್ಟೆಯ ಆಸ್ಪತ್ರೆಗೆ ರವಾನಿಸಲಾಗಿದೆ. ಕೃಷ್ಣಪ್ಪ ಅವರ ಸಹೋದರ ವಸಂತ ಅವರು ಆಸ್ಪತ್ರೆಯ ವೈದ್ಯರ ವಿರುದ್ಧ ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ.
ಕಂಪ್ಲೇಂಟ್ ಬಡ್ಡಿ.
ಮೂರು ಜನ ಅಂದ್ರೆ ಇವರು ಮೂರು ಜನ ಸಾಕಾ?
ಬರೀ.
ನಮ್ಮ ಹತ್ರ ಅಂದ್ರೆ ನೀವು ಮೊದಲೇ ಕ್ಯಾನ್ಸರ್ ಅಂತ ನಮ್ಮ ಹತ್ರ ಕೂಡ ಹೇಳಿದ್ರಿ, ಕ್ಯಾನ್ಸರ್ ಅಂತ ನೀವು ಅಂದ್ರೆ ನೀವು ಡಿಸೈಡ್ ಮಾಡಿ ಹೇಳಿದೆ. ಮತ್ತೊಂದು ಅವರು ಫಿಸಿಕಲ್ ಫಿಟ್ ಇದ್ರೆ ಅಂತ ನೀವು ನೋಡುವಾಗಲೇ ಹೇಳ್ತೀರಿ ಅವ್ರು ಫಿಟ್ ಇದ್ರೆ. ನಮಗೆ ಜನರಲ್ ಆಗಿ ಎಲ್ರಿಗೂ ನೋಡುವಾಗ ಫಿಸಿಕಲ್ ಫಿಟ್ ಇಲ್ಲ ಅವರು.
ಡಾಕ್ಟರ್ ಕ್ಯಾನ್ಸರ್ ಅಂದ್ರೆ ರಿಪೋರ್ಟ್ ಬರಂದೆ.
ನಾನು ಅಂದ್ರೆ ನಾವು ಈಗ ನಿಮ್ಮ ಹತ್ರ ವಾದದಿಂದ ಅವ್ರಿಗೆ ಜ್ವರ ಬಂತು ವಿನಃ ಪುತ್ತೂರು ಸರಿ ಇದೆ.
ಸೆಂಟ್ರಿಂಗ್ ಕೆಲಸಕ್ಕೆ ಹೋಗೋರು.
ಆರು ಮೊನ್ನೆ 4 ದಿನ ತಿಂತಿಲ್ಲ ಆರು ವೀಕ್ನೆಸ್ ಬಂದ ಆರು ಇಂಗ್ಲೀಷ್ ಆಯ್ತು.
ಈಗ ನಾವು ಅದನ್ನ ಈ ರೀತಿ ನಾವು ನಿಮ್ಮ ಹತ್ರ ಅಲ್ಲ, ನಿಮ್ಮ ಹತ್ರ ಜೋರು ಅದಲ್ಲ.
ಆತು ಡೌನ್ ಆತು.
ಈಗ ನಮಗೆ ಒಂದು ಜೀವನ ಕಳ್ಕೊಂಡಿದ್ದೇವೆ.
ನೆರೆಕರೆಯ ಕೃಷ್ಣಪ್ಪ ಗೌಡರು ನಿನ್ನೆ ಅಸೌಖ್ಯದ ಕಾರಣ ಇಲ್ಲಿ ಪುತ್ತೂರಿನ ಧನ್ವಂತರಿ ಆಸ್ಪತ್ರೆಗೆ ಬಂದಿದ್ದರು. ಬರುವಾಗ ಅವರಿಗೆ ಸ್ವಲ್ಪ ಜ್ವರ ಬರ್ತದೆ ಅಂತ ಹೇಳ್ತಿದ್ರು ಅಷ್ಟೇ, ಮತ್ತು ಸ್ವಲ್ಪ ಅವರು ವೀಕ್ನೆಸ್ ಆಗಿದ್ದರು. ಅದಕ್ಕೋಸ್ಕರ ಇಲ್ಲಿ ಬಂದು ಈ ಆಸ್ಪತ್ರೆಯಲ್ಲಿ ಧನ್ವಂತರಿ ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ನಿನ್ನೆ ಸಂಜೆ ಒಂದು 5 ಗಂಟೆ ಸಮಯ ಇಲ್ಲಿ ದಾಖಲಾಗಿದ್ದರು. ಅಂಥ ಸಂದರ್ಭದಲ್ಲಿ ದಾಖಲಾಗಿರುವಾಗ ವೈದ್ಯರು ಹೇಳ್ತಾರೆ, ನಿಮಗೆ ಒಂದು ಕುತ್ತಿಗೆಯ ಭಾಗದಲ್ಲಿ ಸ್ವಲ್ಪ ಚಿಕ್ಕ ಒಂದು ನೆಲ್ಲಿಕಾಯಿ ಅಷ್ಟು ದೊಡ್ಡದು ಒಂದು ಗಡ್ಡೆ ಇದೆ, ಅದನ್ನು ತೆಗೆದು ನಾವು ಬೇರೆ ಕಡೆ ಪರೀಕ್ಷೆಗೆ ಕಳಿಸ್ತೇವೆ, ನಂತರ ವರದಿ ಬಂದ ನಂತರ ನಾವು ಮುಂದಿನ ಕ್ರಮ ತಗೊಳ್ತೇವೆ ಅಂತ ಅವ್ರು ಹೇಳ್ತಾರೆ. ಆ ಒಂದು ಏನು ಅವರು ಶಸ್ತ್ರಚಿಕಿತ್ಸೆ ಮಾಡ್ತಾರೆ, ಆನಂತರ ಅವರಿಗೆ ಸಡನ್ನಾಗಿ ಅವರಿಗೆ ಮೂರ್ಛೆ ಹೋಗ್ತಾರೆ, ಆನಂತರ ಅವರು ಮೃತಪಟ್ಟಿದ್ದಾರೆ. ಈ ಆಸ್ಪತ್ರೆಯಲ್ಲಿ ಇಂಥ ಘಟನೆ ಇದಕ್ಕೆ ಒಂದು 3-4 ಆಗಿದೆ ಅಂತ ನಮಗೆ ಬೇರೆಯವರು ಕೂಡ ನಾವು ತಿಳ್ಕೊಂಡಿದ್ದೇವೆ. ಹಾಗಾಗಿ ಒಂದು ಏನು ವೈದ್ಯರ ಒಂದು ನಿರ್ಲಕ್ಷ್ಯದಿಂದಾಗಿ ಅವರ ಮೃತಪಟ್ಟಿದ್ದಾರಂತೆ ನಮಗೆ ಬಹಳ ಸಂಶಯ ಇದೆ. ಮತ್ತು ಏನು ಅವರ ಜೊತೆಯಲ್ಲಿದ್ದರು ಅವರ ತಮ್ಮಂದರು, ಅವರ ಪತ್ನಿ ಎಲ್ಲ ಅವರು ಕೂಡ ಹೇಳ್ತಾ ಇದ್ದಾರೆ, ವೈದ್ಯರು ಸರಿಯಾಗಿ ಸ್ಪಂದಿಸಲಿಲ್ಲ, ಅವರು ಸರಿಯಾಗಿ ನಮ್ಮ ರೋಗಿಗೆ ಸರಿಯಾಗಿ ಅವರು ಚಿಕಿತ್ಸೆ ನೀಡಲಿಲ್ಲ ಅಂತ ಅವರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಊರವರು ಹೇಳ್ತಾ ಇರೋದೇನಂತ ಹೇಳಿದರೆ, ಈ ಒಂದು ಆಸ್ಪತ್ರೆಯ ಯಾರು ವೈದ್ಯರಿದ್ದಾರೆ ಮತ್ತು ಆಸ್ಪತ್ರೆ ಯಾರು ಮಾಲೀಕರಿದ್ದಾರೆ ಅವರ ಮೇಲೆ ಕೂಡಲೇ ಒಂದು ಕ್ರಮ ತಗೊಳ್ಬೇಕು, ಕಾನೂನು ಕ್ರಮ ತಗೊಳ್ಬೇಕು ಅಂತ ಈಗಾಗಲೇ ನಾವು ಪುತ್ತೂರು ನಗರ ಒಂದು ಪೊಲೀಸ್ ಸ್ಟೇಷನ್ಗೆ ನಾವು ದೂರು ಕೂಡ ನಾವು ಕೊಟ್ಟಿದ್ದೇವೆ ಊರವರೆಲ್ಲ ಸೇರಿಕೊಂಡು.
ನಿನ್ನೆ ಸಾಯಂಕಾಲ ಇಲ್ಲಿ ಧನ್ವಂತರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ, ಪುತ್ತೂರು ಧನ್ವಂತರಿ ಆಸ್ಪತ್ರೆ ಅಡ್ಮಿಟ್ ಆದ ಅಣ್ಣನಿಗೆ ರಕ್ತ ಕಮ್ಮಿ ಉಂಟು ಅಡ್ಮಿಟ್ ಮಾಡಿ ನಿನ್ನೆ ಸಾಯಂಕಾಲ ಒಂದು ಬಾಟ್ಲಿ ರಕ್ತ ಕೊಟ್ಟಿದ್ದಾರೆ. ಇವತ್ತು ಮಧ್ಯಾಹ್ನ ಒಂದು ಬಾಟ್ಲಿ ರಕ್ತ ಕೊಟ್ಟಿದ್ದಾರೆ. ಸಾಯಂಕಾಲ ಆಗುವಾಗ ಆಪರೇಷನ್ ಆಗಬೇಕಂತ ಸಾಯಂಕಾಲ ಆಗುವಾಗ ನನ್ನ ಅಣ್ಣ ಡೆತ್ ಆಗಿದ್ದಾನೆ. ಇದಕ್ಕೆ ಸೂಕ್ತವಾಗಿ ಪರಿಹಾರ ಬೇಕು. ಅಡ್ಮಿಟ್ ಮಾಡಿದ್ದು ರಕ್ತ ಕಮ್ಮಿ ಉಂಟು ಅಡ್ಮಿಟ್ ಮಾಡಿದ್ದು, ರಕ್ತ ಕಮ್ಮಿ ಉಂಟು. ಮತ್ತು ಅವರು ನಮಗೆ ಹೇಳದೆ ಆಪರೇಷನ್ ಎಲ್ಲ ಮಾಡಿದ್ದಾರೆ. ಏನಕ್ಕೆ ಅವರು ಇದು ಮಾಡಿದ್ದಾರೆ ಅಂತ ಬೇಕು, ಯಾಕೆ ಇವರು ಆಪರೇಷನ್ ಮಾಡಿದ್ದಾರೆ, ನಮ್ಮ ಹತ್ರ ಏನು ಕರೆಕ್ಟಾಗಿ ಕೇಳದೆ ಅವರು ಆಪರೇಷನ್ ಮಾಡಿದ್ದಾರೆ, ಏನಕ್ಕೆ ಮಾಡಿದ್ದಾರೆ ಅಂತಂದರೆ ನಮಗೆ ಗೊತ್ತಿಲ್ಲ.